ತಳ್ಳಬಿಟ್ಟು ನಂಗೆ ಸಿಕ್ಕಾಪಟ್ಟೆ ಬೇಜಾರಾಯ್ತು. ಅವಾಗ ಹನುಮಂತೊಂದು ಗಾಂಚಲಿ ಜಾಸ್ತಿ ಆಯ್ತು ಅಂತಾನೆ ಹೇಳ್ತೀನಿ. ಮತ್ತೆ Elimination ಇಲ್ಲ ಗುರು. ನಾಮಿನೇಷನ್ಗೆ ಮೂರ್ ಮೂರ್ ದಿನ ಟಾಸ್ಕ್ ಆಡ್ಸೋದು, ಕೊನೆಗೆ ನಾಮಿನೇಷನ್ ಇಲ್ಲ ಅಂತ ಕ್ಯಾನ್ಸಲ್ ಮಾಡೋದು. ಐಶ್ವರ್ಯ ಬಂದಾಗ್ಲೇ ಗೊತ್ತಾಯ್ತು ಗುರು ನಂಗೆ ಪಕ್ಕ ಈ ವಾರ ನಾಮಿನೇಷನ್ ಕ್ಯಾನ್ಸಲ್ ಮಾಡೇ ಮಾಡ್ತಾರೆ ಅಂತ. ಬಿಗ್ ಬಾಸ್ ಅವ್ರು ದತ್ತು ತಗೋಬಿಟ್ಟು ಅವ್ರು ಹೆಂಗೋ ಗೊತ್ತಿಲ್ಲ ಐಶ್ವರ್ಯನ. ಸೊ ಐಶ್ವರ್ಯ ಬಾಟಮ್ ಟೂ ಬಂದಾಗೆಲ್ಲ ಒಂದು ಬೇರೆಯವ್ರು ಹೋಗ್ತಾರೆ, ಇಲ್ಲ ನಾಮಿನೇಷನ್ ಕ್ಯಾನ್ಸಲ್ ಆಗೋಗುತ್ತೆ. ಐಶ್ವರ್ಯ ಪಕ್ಕ ಹೋಗ್ತಾಳೆ ಅನ್ನೋ ವಾರ ಐಶ್ವರ್ಯ ನಾಮಿನೇಟೇ ಆಗಲ್ಲ. ಈ ತರನೇ ಆಗ್ತಾ ಬರ್ತೈತೆ. ಈ ವಾರ ನಂಗೆ ಫಿಕ್ಸ್ ಆಗಿದೆ. ಲಾಸ್ಟ್ ಬೇರೆ ಇಬ್ರು ಹೋಗಿದ್ರು, ಈ ವಾರ ಅವ್ರ ಟೀಮ್ ಅವರೆಲ್ಲ ಸೋಲ್ತಾ ಇದ್ರು. ಸೊ which means ಅವ್ರ ಟೀಮ್ ಅಲ್ಲಿ ಡಮ್ಮಿ ತರ ಇದ್ದಿದ್ದು ಐಶ್ವರ್ಯ ಒಬ್ರೆ, ಐಶ್ವರ್ಯ ಪಕ್ಕ ಹೋಗ್ತಾರೆ ಅಂತ. So Bigg Boss first plan ಆಗಿದ್ರೆ ನಮ್ಮ ಐಶು ಹೋಯ್ತಾಳೆ, ನಮ್ಮ ದತ್ತು ಪುತ್ರಿ ಹೋಯ್ತಾಳೆ, ನಾಮಿನೇಷನ್ ಕ್ಯಾನ್ಸಲ್ ಮಾಡೋಣ ಅಂತ. ಸೊ ನಾಮಿನೇಷನ್ ಕ್ಯಾನ್ಸಲ್ ಮಾಡಿದ್ರು. ಕೊನೆಗೂ ಐಶ್ವರ್ಯ ಏನ್ ನಾಮಿನೇಟ್ ಆಗಿಲ್ಲ. ಈ ವಾರ ಪಕ್ಕ ಮೋಕ್ಷಿತ ಹೋಗ್ತಾ ಇದ್ರು ಮನೆಗೆ. ಸೊ ಮೋಕ್ಷಿತ ಬಚಾವಾದ್ರು ಈ ವಾರ ಅಂತಾನೆ ಹೇಳ್ತೀನಿ. ಈ ವಾರ ಕೂಡ ನಾಮಿನೇಷನ್ ಇಲ್ಲ ಬಿಗ್ ಬಾಸ್ ಮನೆಯಲ್ಲಿ, ಯಾವುದೇ ರೀತಿ ನಾಮಿನೇಷನ್ಸ್ ಇಲ್ಲ ಈ ವಾರ. ನಾನು ಯಾವ್ದೋ ಒಂದು ಇಂಟರ್ವ್ಯೂ ನೋಡ್ತಾ ಇದ್ದೆ, ಅವ್ರು ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದ್ರೆ, ಈ ಬಿ ವರ್ಷ ಬಿಗ್ ಬಾಸ್ ಮನೇಲಿ ಜಾಸ್ತಿ ಎಲಿಮಿನೇಟ್ ಆಗಿದ್ ಏನು ಅಂದ್ರೆ Elimination. Elimination ಎಲಿಮಿನೇಟ್ ಆಗೋಯ್ತೆ ಬಿಗ್ ಬಾಸ್ ಅಲ್ಲಿ ಈ ಸೀಸನ್ ಅಲ್ಲಿ ಅಂತಾನೆ ಹೇಳ್ತೀನಿ. ಸೊ ನಿನ್ನೆ ಎಪಿಸೋಡ್ ಅಲ್ಲಿ ಆ ತರ ಇಂಟ್ರೆಸ್ಟಿಂಗ್ ಏನು ಎಕ್ಸ್ಟ್ರಾ ವಗೇನ್ಸ ಅಂತ ಏನು ಇರ್ಲಿಲ್ಲ, ಒಂಥರ ಚೆನ್ನಾಗಿತ್ತು, ಸೆಟಲ್ ಆಗಿತ್ತು, ಯಾವುದೇ ರೀತಿ ಜಗಳ ಗಿಗಳ ಏನಿರ್ಲಿಲ್ಲ. ಆಮೇಲೆ ಮೇನ್ ನಿನ್ನೆ ಎಪಿಸೋಡು ಅಷ್ಟು ಜಗಳ ಗಿಗಳ ಏನು ಇಲ್ಲ ಅಂದ್ರೆ ಎಂಟರ್ಟೈನಿಂಗ್ ಆಗಿ ಇದ್ದಿದ್ದಕ್ಕೆ ಒಂದೊಂದು ರೀಸನ್ ಯಾರು ಅಂದ್ರೆ ನಮ್ಮ ರಜತ್ ಅಂತಾನೆ ಹೇಳ್ತೀನಿ. ಒನ್ ಲೈನರ್ಸ್ಗಳು ಗುರು ಸಕ್ಕತ್ತಾಗಿ ಕೊಡ್ತಾ ಇದ್ದ ರಜತ್. ಎಸ್ಪೆಷಲಿ ಚೈತ್ರ ಟಾಸ್ಕ್ ಆಡುವಾಗ ಬಬ್ರುವಾಹನ ಎತ್ತು ನಿನ್ನ ಗಾಂಡೀವ ಶಿವನನ್ನು ಗೆದ್ದೆ ಎಂಬ ನಿನ್ನ ಪೌರುಷ ನಮಗೂ ತಿಳಿಯಲಿ, ಅಥವಾ ಟಾಸ್ಕ್ ಸೋತಿ ಅಲ್ಲೇ ಮಣ್ಣಾಗಲಿ ಅಂತ ರಜತದ ಒಂದ್ ಲೈನರ್ಗಳು ಸಕ್ಕತ್ತಾಗಿತ್ತು ನಿನ್ನೆ ಎಪಿಸೋಡ್ ಅಲ್ಲಿ. ಒಂಥರ ಫನ್ ಫೀಲ್ಡ್ ಎಪಿಸೋಡ್ ಏನೇ ಇತ್ತು ಅಂದ್ರೆ ಅದಕ್ಕೆ ಕಾರಣ ರಜತೆ. ಈ ರಜತ್ ಬೇಕು ಈ ವರ್ಷನ್ ಆಫ್ ರಜತ್. ಈ ಕಾಮಿಡಿಗಳು, ಈ ಒಂದ್ ಲೈನರ್ಗಳು, ಡೈಲಾಗ್ಗಳು ಸಕ್ಕತ್ತಾಗಿ ಕೊಡ್ತಾವೆ ರಜತ್. ಈ ರಜತ್ ಬೇಕು. ಈ ರಜತ್ ಬಂದು ಟಾಸ್ಕ್ಗಳು ಅಗ್ರೆಷನ್ ಇದ್ದು ಒಂದ್ ಸ್ವಲ್ಪ ದುರಾಂಕಾರ ಕಮ್ಮಿ ಮಾಡಿದ್ರೆ hundred percent top two fix Rajat ಅಂತಾನೆ ಹೇಳ್ತೀನಿ. ಬದ್ಧ ವೈರಿಗಳ ಕಾಳಗ ಇವತ್ತು ಕ್ಯಾಪ್ಟನ್ಸಿಗೆ ಅಂತಾನೆ ಹೇಳ್ಬೋದು. ಒಂದು ಭವ್ಯ ವರ್ಸಸ್ ಐಶ್ವರ್ಯ, ಇಬ್ರು ಯಾವ ರೇಂಜಲ್ಲಿ ಕಿತ್ತಾಡ್ತಾರೆ ಕತ್ತಾಡ್ತಾರೆ ನಿಮ್ಗೆ ಗೊತ್ತು. ಸೊ ಅವರಿಬ್ರು ಇವತ್ತು ಕ್ಯಾಪ್ಟನ್ಸಿಗೆ ಆಡ್ತಾರೆ ಇವತ್ತಿನ ಗೇಮಲ್ಲಿ. ನನ್ನ ಪ್ರಕಾರ ಜಾಸ್ತಿ ಚಾನ್ಸ್ ಇರೋದು ಯಾರಿಗೆ ಅಂದ್ರೆ ಭವ್ಯಂಗೆ ಅಂತ ಅನ್ಸುತ್ತೆ. ಸೊ ಹೇಳಕ್ಕಾಗಲ್ಲ, ಬಿಗ್ ಬಾಸ್ ದತ್ತುಪುತ್ರ ಅಲ್ವಾ ಐಶ್ವರ್ಯ, ಐಶ್ವರ್ಯಕ್ಕೆ ಎಲ್ಲ ತರ ಟಾಸ್ಕ್ ಕೊಟ್ರು ಕೊಡ್ಬಹುದು, ಭವ್ಯ ಬಿಟ್ಕೊಡೋ ಚಾನ್ಸೇ ಇಲ್ಲ ಅಂತ ಹೇಳ್ತೀನಿ. ಸೊ ನಿನ್ನೆ ಒಂದು ಬಿಗ್ ಬಾಸ್ ಟಾಸ್ಕ್ ಕೊಟ್ಟಿರ್ತಾರೆ ಎಲಿಮಿನೇಟ್ ಮಾಡಕ್ಕೆ, ನಾಲ್ಕು ಬೋರ್ಡ್ ಕೊಟ್ಟಿರ್ತಾರೆ. ಒಂದು ಪಕ್ಷಪಾತಿ, ಇನ್ನೊಂದು ನಂಬಿಕೆ ದ್ರೋಹಿ ಅಂದ್ರೆ ಕೊಟ್ಟ ಮಾತ ಉಳ್ಸ್ಕೊಳಲ್ಲ, ಮತ್ತೆ ಇನ್ನೊಂದು ಜನರು ಮೇಂಟೆನೆನ್ಸ್ ಪೀಪಲ್ ಮ್ಯಾನೇಜ್ಮೆಂಟ್ ಯಾರಿಗ್ ಬರಲ್ಲ, ಮತ್ತೆ ಇನ್ನೊಂದು ಸ್ವಂತ ಡಿಸಿಷನ್ಸ್ ತಗೊಳಕ್ ಯಾರ ಕೈಲಿ ಆಗಲ್ಲ ಅಂತ. ಈ ಟಾಸ್ಕ್ ಚೆನ್ನಾಗಿ ನಡೀತಾ ಇತ್ತು. ಐಶ್ವರ್ಯ ಭವ್ಯ ಆಬ್ವಿಯಸ್ಲಿ ಅವ್ರ ಜಗಳ ಇದ್ದೇ ಇರುತ್ತೆ. ಸೊ ಒಂದ್ ಟಾಸ್ಕ್ ಆಗುವಾಗ ವಾದ ವಿವಾದ ಎಷ್ಟಾಗುತ್ತೋ ಅಷ್ಟು ಕರೆಕ್ಟ್ ಆಗಿ ಇರುತ್ತೆ, ಅವ್ರ ಕ್ಲಾರಿಟಿ ಸಿಗುತ್ತೆ ಒಂಥರ. ಬಟ್ ಇದ್ರಲ್ಲಿ ನನ್ಗೆ ಏನ್ ಅನ್ಸಿದಪ್ಪ ಅಂದ್ರೆ ಹನುಮಂತೊಂದು ದುರಹಂಕಾರ ಒಂದು ರೇಂಜ್ ಜಾಸ್ತಿನೇ ಆಯ್ತು ಅಂತ ಹೇಳ್ತೀನಿ. ಸೊ ಭವ್ಯನ ಒಂದು ಬೋರ್ಡ್ಗೆ ಕೊಡುವಾಗ ಒಂದು ರೀಸನ್ ಹೇಳ್ತಾರೆ, ಭವ್ಯಕ್ಕೆ ಕ್ಯಾಪ್ಟನ್ ಆಗಿದೆ ಕ್ಲೀನ್ ಆಗಿ ಮಾಡ್ಲಿಲ್ಲ ರೀ ಅಂತ. ಆಗ ಭವ್ಯ ಎಕ್ಸ್ಪ್ಲನೇಷನ್ ಕೊಡ್ತಾರೆ, ನಾನು ಕ್ಯಾಪ್ಟನ್ ಆಗಿದ್ವಾರ ಕಿಚನ್ ಡಿಪಾರ್ಟ್ಮೆಂಟ್ ಕಂಪ್ಲೀಟ್ಲಿ ರಜತ್ ಮತ್ತೆ ಶೋಭಾ ಅವ್ರಿಗೆ ಹೋಗುತ್ತೆ. ಈವನ್ ಹಾಗಾದ್ರೂ ಕೂಡ ನಾನು ಅವ್ರಿಬ್ರ ಜೊತೆ ಕೋಆರ್ಡಿನೇಟ್ ಮಾಡ್ಕೊಂಡು ಕೆಲಸ ಮಾಡಿದೆ ಹಂಗೆ ಹಿಂಗೆ ಅಂತ. ಬಟ್ ಹನುಮಂತು ಇಷ್ಟೇ ರೀ ಇನ್ನೇನಿಲ್ಲ ರೀ ಅಂತ ಬಂದ್ ಜೋರಾಗಿ ತಳ್ಳೇ ಬಿಡ್ತಾನೆ ಗುರು. ಪ್ರತಿಯೊಬ್ರು ಕೂಡ ನೀಟಾಗಿ ಮಾತಾಡ್ಕೊಂಡು ನಿಧಾನಕ್ಕೆ ತಳ್ತಾ ಇದ್ರು. ಅಲ್ಲಿ ಹನುಮಂತಂದು ಟೀ ಕೋಪ್ ಜಾಸ್ತಿನೇ ಆಯ್ತು ಅಂತ ಹೇಳ್ತೀನಿ, ಬಂದ್ ರಬ್ಬನ್ ತಳ್ಬಿಡ್ತಾರೆ. ಅದು ನಂಗೆ ಗಾಂಚಲಿ ಜಾಸ್ತಿ ಆಯ್ತು ಅಂತಾನೆ ಹೇಳ್ತೀನಿ. ಹನುಮಂತಂದು ಒಂದ್ ರೀಸನ್ ಕೊಟ್ಟಾಗ ವಾದ ಮಾಡ್ಬೇಕು. ಸುದೀಪ್ ಸರ್ ಹೇಳೋರು ಒಂದ್ ಲೈನರ್ ಕೊಡ್ಬೇಡಿ ಅಂತ ವಾದ ಮಾಡ್ಬೇಕು ಗುರು. ಇಲ್ಲ ಅಕ್ಕ ನಂಗೆ ಆ ತರ ಅನ್ಸು ಏನು ಹೇಳಿಲ್ಲ, ಇಲ್ಲ ವಾದ ಮಾಡಿದ್ರೆ ಬೆಳಗ್ಗೆವರೆಗೂ ಮಾಡ್ಬೇಕ್ರಿ ಅಂತಾರೆ. ಅಪ್ಪನ್ ಬಂದ್ ತಳ್ಳೇಬಿಟ್ಟು ನಂಗೆ ಸಿಕ್ಕಾಪಟ್ಟೆ ಬೇಜಾರಾಯ್ತು. ಅವಾಗ ಹನುಮಂತಂದು ಗಾಂಚಲಿ ಜಾಸ್ತಿ ಆಯ್ತು ಅಂತಾನೆ ಹೇಳ್ತೀನಿ. ಆಮೇಲೆ ನೀವು ಇನ್ನೊಂದು ಅಬ್ಸರ್ವ್ ಮಾಡಿದ್ರೆ ನಿನ್ನೆ ಎಪಿಸೋಡ್ ಅಲ್ಲಿ ಮೋಕ್ಷಿತ್ ಅವರು ಗೌತಮಿ ಮತ್ತೆ ಮಂಜಣ್ಣನ್ ತಗೊಂತಾರೆ. ಅಂದ್ರೆ ಯಾವತ್ತೋ ಒಂದು ಬಾಕ್ಸ್ಗೆ ಸ್ಟಿಕ್ಕರ್ ಅಂಟಿಸ್ಬಿಟ್ಟು ನಮ್ ಮೂರ್ ಜನದ ಫ್ರೆಂಡ್ಶಿಪ್ ಹಾಳಾಗಕ್ಕೆ ಇವರೇ ಕಾರಣ, ನನ್ಗೆ ಪ್ರಿಫರೆನ್ಸ್ ಕೊಡ್ತಾ ಇರ್ಲಿಲ್ಲ, ಹಂಗೆ ಹಿಂಗೆ ಫ್ರೆಂಡ್ಶಿಪ್ ನಿಭಾಯಿಸಕ್ ಬಂದಿಲ್ಲ, ಪೀಪಲ್ ಮ್ಯಾನೇಜ್ಮೆಂಟ್ಗೆ ಸ್ನೇಹ ನಿಭಾಯಿಸಕ್ ಬಂದಿಲ್ಲ ಅಂತ ಮೋಕ್ಷಿತ್ ಅವರು ಗೌತಮಿನ ಹೆಸರು ತಗೊಂತಾರೆ. ಅದಕ್ಕೆ ಗೌತಮಿನ ಎಷ್ಟು ಕ್ಲೀನ್ ಆಗಿ ಹೇಳ್ತಾರೆ ಅಂದ್ರೆ, ನಮ್ ಮೂರ್ ಜನದ ಫ್ರೆಂಡ್ಶಿಪ್ ಸುಮಾರಾಗಿ ಇದ್ದಿದ್ ನಾನೇ ರೀಸನ್ನು, ನಾನ್ ಪ್ರತಿಯೊಬ್ಬರಿಗೂ ನಿಮಗೂ ಇಂಪಾರ್ಟೆನ್ಸ್ ಕೊಟ್ಟಿದ್ದೀನಿ, ಮಂಜಣ್ಣಗೂ ಇಂಪಾರ್ಟೆನ್ಸ್ ಕೊಟ್ಟಿದ್ದೀನಿ, ನೀವು ಆಚೆಯಿಂದ ಕಾರಿಂದ ಹೇಳ್ದು ಬಂದ್ಮೇಲೆ ಡಿಫ್ರೆಂಟ್ ಅನ್ಕೊಂಡೆಲ್ಲ ಆಚೆ ಹೋಗ್ಬಿಟ್ರಿ, ಸೊ ಅದೇನು ಮಾಡಕ್ಕಾಗಲ್ಲ ಅಂತ ಕೊಡ್ತಾರೆ. ಕೊಟ್ಬಿಟ್ಟು ನೀರಿಗೆ ತಳ್ತಾರೆ. ಆಮೇಲೆ ಬಂದು ಕೂತ್ಕೊಂಡು ಮಾತಾಡ್ತಿರ್ತಾರೆ. ಮಾತಾಡುವಾಗ ಗೌತಮಿ ಒಂದು ಬ್ಯೂಟಿಫುಲ್ ಪಾಯಿಂಟ್ ಹೇಳ್ತಾರೆ. ಏನಪ್ಪಾ ಬ್ಯೂಟಿಫುಲ್ ಪಾಯಿಂಟ್ ಅಂತ ಹೇಳಿದ್ರೆ, ಮೋಕ್ಷಿತ್ ಅವರೇ, ನನ್ಗೆ ಯಾವಾಗ ಅಸಮಾಧಾನ ಆಯ್ತು ಅಂದ್ರೆ, ನೀವು ನಮ್ ಗ್ರೂಪಿಂದ ಆಚೆ ಹೋಗಿ ನೀವು ನನ್ನ ಬಗ್ಗೆನೇ ನನ್ನ ಪಾಸಿಟಿವಿಟಿ ಹಂಗೆ ಹಿಂಗೆ ಅದಿಲ್ಲ ಇದಿಲ್ಲ ಅಂತ ನನ್ನ ಬಗ್ಗೆ ನೀವು ನೆಗೆಟಿವ್ ಆಗಿ ಮಾತಾಡಿದ್ರಿ. ಬಟ್ ನಾನು ಇಲ್ಲಿವರೆಗೂ ನಿಮ್ಮ ಬಗ್ಗೆ ಒಂದು ದಿನ ಒಂದು ಸಿಂಗಲ್ ಪಾಯಿಂಟ್ ನೆಗೆಟಿವ್ ಆಗಿ ಮಾತಾಡಿಲ್ಲ, ನಿಮ್ ಬೆನ್ನಿಂದ ಮಾತಾಡಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಮೋಕ್ಷಿತ್ ಅವ್ರು ಏನ್ ಹೇಳ್ತಾರೆ, ನಾನ್ ಮಾತಾಡಿದ್ನ ಯಾರು ಹೇಳಿದ್ರು, ಓ ಅವ್ರು ಹೇಳಿದ್ಕೆ ಅಂತ ಕೊಟ್ರ ಏನ್ ಪ್ರೂಫು, ನನ್ಗೆ ಗೊತ್ತು ಅವ್ರು ಹೇಳಿರ್ತಾರೆ ಅಂತ, ಅವ್ರದ್ದು ಅದೇ ಕೆಲಸ ಅಲ್ವಾ ಅಂತ. ಸೊ which means Mokshith ಅವ್ರು ಮಾತಾಡಿಲ್ಲ ಅಂತ ಪ್ರೂವ್ ಮಾಡ್ತಾ ಇದ್ದಾರೆ. ನಾನ್ ನಿಮ್ಗೆ ಈಗ ಒಂದು ಫೋಟೋ ಹಾಕ್ತೀನಿ, ಆ ಫೋಟೋ ನೋಡಿದ್ರೆ ನಿಮ್ಗೆ ಪಕ್ಕ ನೆನಪು ಬರುತ್ತೆ. ಅವ್ರು ಕನ್ನಡಿ ಮುಂದೆ ನಿಂತ್ಕೊಂಡು ಏನ್ ಮಾತಾಡ್ತಿದ್ರು ಗೌತಮಿ ಬಗ್ಗೆ, ಪಾಸಿಟಿವ್ ಪಾಸಿಟಿವ್ ಅಂತಾರೆ, ಅವ್ರು ಎಷ್ಟು ನೆಗೆಟಿವ್ ಅಂತ ನನ್ಗೆ ಗೊತ್ತು ಅಂತ. ಸೊ ಅಲ್ಲಿ ಮಾತಾಡಿರೋದನ್ನೇ ಮೋಕ್ಷಿತ್ ಅಂದ್ರೆ ಮಾತಾಡಿಲ್ಲ, ತ್ರಿವಿಕ್ರಮ್ ಬೇಕು ಬೇಕು ಅಂತ ಹೇಳಿರೋದನ್ನ ತರ ಪೋಟ್ರೆ ಮಾಡ್ತಾರೆ. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಸೊ ಅಷ್ಟಾಗಿತ್ತು ನೆನ್ನೆ ಎಪಿಸೋಡ್. ಇವತ್ತಿನ ಪ್ರೋಮೋ ಬಿಟ್ಟವ್ರೆ. ಪ್ರೋಮೋ ರಿವ್ಯೂ ಏನಪ್ಪಾ ಅಂದ್ರೆ, ಆಬ್ವಿಯಸ್ಲಿ ಎಲ್ಲರಿಗೂ ಗೊತ್ತಿತ್ತು ಉತ್ತಮ ಕಳಪೆ ಅಂತ. ಅದ್ರಲ್ಲಿ ಕಳಪೆ ಪ್ರತಿಯೊಬ್ರು ಕೂಡ ಚೈತ್ರಕ್ಕೂ ಹೆಸರು ತಗೋತಾರೆ ಅಂತ ಫಸ್ಟೇ ಗೊತ್ತಿತ್ತು. ಒಂದ್ ನಾಲ್ಕೈದು ಸಲ ಹೋಗ್ಬಿಟ್ರು ಗುರು ಜೈಲಿಗೆ. ಈ ವಾರ ಕೂಡ ನಮ್ಮ ಚೈತ್ರಕ್ಕನೇ ಜೈಲಿಗೆ ಹೋಗ್ತಾರೆ. ರಜತು, ಧನರಾಜು, ಹನುಮಂತು ಎಲ್ಲ ಬಂದ್ ಕೊಡ್ತಾರೆ. ಅದಕ್ಕೆ ಆ ನಮ್ಮ ಚೈತ್ರಕ್ಕ ಹೇಳ್ತಾರೆ, ಟಾರ್ಗೆಟ್ ಮಾಡ್ಕೊಡ್ಬೇಡಿ, ಟಾರ್ಗೆಟ್ ಮಾಡ್ಕೊಡೋದಲ್ಲ ಹಂಗೆ ಹಿಂಗೆ ಅಂತ. ಅದಕ್ಕೆ ಹನುಮಂತ ಹೇಳ್ತಾನೆ, ನನ್ನ ಅತ್ತೆ ಮಗಳ ದೊಡ್ಡಪ್ಪನ ಮಗಳ ಟಾರ್ಗೆಟ್ ಮಾಡ್ಕೊಡಕ್ಕೆ ಅಂತ. ಅಣ್ಣ ನಿಮ್ಮ ಅತ್ತೆ ಮಗಳು ಟಾರ್ಗೆಟ್ ಮಾಡ್ಬಿಟ್ಟು ಜೈಲಿಗೆ ಕಳ್ಸ, ಜೈಲ್ಗೆ ಹೋಗಿ ಅತ್ತೆ ಮಗಳೇ ಅಂತ ಸೆನ್ಸ್ ಇಲ್ದಂಗ್ ಮಾತಾಡ್ತಾನೆ ಗುರು ಹನುಮಂತ. ನಂಗೆ ಹನುಮಂತ ಒಂದು ಈ ನಿನ್ನೆ ಎಪಿಸೋಡ್ ಮತ್ತೆ ಇವತ್ತಿನ ಎಪಿಸೋಡ್ ಅಲ್ಲಿ ನಂದು ಹನುಮಂತ ಒಂದು ಬೇರೆ ಲೆವೆಲ್ ಜಾಸ್ತಿ ಆಡ್ತಾನೆ ಹನುಮಂತು. ಈಗ ವ್ಯಾಲಿಡ್ ಆಗಿರ್ಬೇಕು ಗುರು, ಗಾಂಚಲಿ ಜಾಸ್ತಿ ಆಯ್ತದೆ ಹನುಮಂತಂದು.
ಕೊಬ್ಗಳು ಜಾಸ್ತಿ ಆಯ್ತು ನನ್ಗೆ ಆ ತರ ಅನ್ಸ್ತು. ಸೊ ನಿಮ್ಗೆ ಏನ್ ಅನ್ಸ್ತು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಗೊತ್ತು, ಏಯ್ ಗುರು ಹನುಮಂತ ಹಂಗಲ್ಲ ಗುರು, ಹನುಮಂತ ಹಿಂಗಲ್ಲ ಗುರು, ನಮ್ಮ ಹನುಮಂತ ಬಾಸ್ ಹಂಗೆ ಹಿಂಗೆ ಬೈತೀರ ಗುರು. ನೀನ್ ಬೈಕು ಗುರು, ಒಂದ್ ಸಾವಿರ ಬೈಕು ಗುರು, ನಾನು ನನ್ನ ಒಪಿನಿಯನ್ ಮಾತ್ರ ಹೇಳಿ ಶೇರ್ ಮಾಡ್ತೀನಿ. ಹಂಗಂತ ಭವ್ಯ ಎಲ್ಲ ಕರೆಕ್ಟಾಗಿ ಮಾಡ್ದು ಅಂತ ಇಲ್ಲ. ಭವ್ಯನು ಗಾಂಚಲಿ ಹೊಡೆದ್ರು ಆ ಮೋಕ್ಷಿತನ ಜೊತೆ ಮಾತಾಡುವಾಗ, ಐಶ್ವರ್ಯನ ಜೊತೆ ಮಾತಾಡುವಾಗ ಅದು ಅವ್ರವ್ರು ಸಾರ್ಟ್ ಔಟ್ ಮಾಡ್ಕೋತಾರೆ ಗುರು. ಅವ್ರ ಯಾರ ಹತ್ರ ಗಾಂಚಲಿ ತೋರ್ಸಿದ್ರು ಅವ್ರದ್ದು ಭವ್ಯೊಂದು ಇರಿಟೇಷನ್ ಗಾಂಚಲಿ ಜಾಸ್ತಿ ಆಯ್ತು ಅಂತಾನೆ ಹೇಳ್ತೀನಿ. ಬಟ್ ಹನುಮಂತ ಬಿಹೇವ್ ಮಾಡಿದ ರೀತಿ ನನ್ಗೆ ಇಷ್ಟ ಆಗಿಲ್ಲ ಅಂತಾನೆ ಹೇಳ್ತೀನಿ ಗುರು. ಸೊ ಇಷ್ಟ ಆಗಿತ್ತು ನನ್ನ ಎಪಿಸೋಡ್ ಮತ್ತೆ ಇವತ್ತಿನ promo review. So thanks for watching, signing off, bye. ನಾನು ನಿಮ್ಮ Gagan Simha Nan Veg.